ಇದು ಮಹಾಭಾರತ ಕಾಲದ ಒಂದು ಮರೆತು ಹೋದ ಅಧ್ಯಾಯ. ಇದು ಅರ್ಜುನನ ಮಹಾಶಿಷ್ಯನ ಕತೆ. ಇದು ಶ್ರೀಕೃಷ್ಣನಿಗೆ ಅತ್ಯಂತ ನಿಷ್ಠಾವಂತನಾಗಿದ್ದ, ಯುದ್ಧ ಭೂಮಿಯಲ್ಲಿ ಸಿಂಹದಂತೆ ಹೋರಾಡಿದ, ಧರ್ಮಕ್ಕಾಗಿ ಜೀವನವನ್ನೇ ಸಮರ್ಪಿಸಿದ ಯಾದವ ಯೋಧ ಸತ್ಯಕಿ ಅವರ ಜೀವನ ಗಾಥೆ. ಇಂದು ನಾವು ಕೇಳಲಿರುವುದು ಒಬ್ಬ ಯೋಧನ ಜನ್ಮದಿಂದ ಅಂತ್ಯದವರೆಗಿನ ಪಯಣ, ಧರ್ಮ ಮತ್ತು ಅಧರ್ಮದ ನಡುವಿನ ಹೋರಾಟ, ಮನುಷ್ಯ ಮೌಲ್ಯಗಳ ಆಳವಾದ ಅರ್ಥ. ಮುಂದಿನ ವಿಡಿಯೋದಲ್ಲಿ ಸವಿಸ್ತಾರವಾದಂಥ ಕಥೆಯನ್ನ ಕೇಳೋಣ. ಸತ್ಯಕಿ ಯಾದವ ವರ್ಗದ ಪ್ರಸಿದ್ಧ ಯೋಧ. ಅವನ ಪೂರ್ಣ ಹೆಸರು ಯುಯುಧಾನ. ಅವರು ವೃಷ್ಣಿ ವಂಶದಲ್ಲಿ ಹುಟ್ಟಿದವರು. ಇದೇ ವಂಶದಲ್ಲಿ ಶ್ರೀಕೃಷ್ಣನೂ ಕೂಡ ಜನಿಸಿದ್ದಾರೆ. ಅವರ ತಂದೆ ಸತ್ಯಕ, ಅವನ ಗುರು ಅರ್ಜುನ. ಶ್ರೀಕೃಷ್ಣ ಮತ್ತು ಸತ್ಯಕಿ ಒಂದೇ ಯಾದವ ಕುಲದವರು, ಒಂದೇ ನಗರವಾದ ದ್ವಾರಕೆಯಲ್ಲಿ ಬೆಳೆದವರು, ಒಂದೇ ಧರ್ಮಕ್ಕಾಗಿ ಸೇವೆ ಮಾಡಿದವರು. ಸತ್ಯಕಿ ಬಾಲ್ಯದಿಂದಲೇ ಧೈರ್ಯಶಾಲಿ, ನಿಷ್ಠಾವಂತ, ಸತ್ಯವಂತ ಎನ್ನುವ ಗುಣಗಳನ್ನು ಹೊಂದಿದ್ದವರು. ಅರ್ಜುನನ ಮಹಾಶಿಷ್ಯ ಯಾರು ಎಂದರೆ ಕೇಳಿಬರುವುದು ಸತ್ಯಕಿಯ ಹೆಸರು. ಅರ್ಜುನನು ಧನುರ್ವೇದ, ಗುಪ್ತಯುದ್ಧ, ಅಸ್ತ್ರಶಸ್ತ್ರ, ಚಕ್ರವ್ಯೂಹ ಪ್ರವೇಶ, ರಥಯುದ್ಧ ತಂತ್ರಗಳನ್ನು ಸತ್ಯಕಿಗೆ ಹೇಳಿಕೊಟ್ಟರು. ಸತ್ಯಕಿಯನ್ನು ಯೋಧನನ್ನಾಗಿ ಕಟ್ಟಿದವರು ಅರ್ಜುನ. ಸತ್ಯಕಿ ಅರ್ಜುನನನ್ನು ದೇವರಂತೆ ಗೌರವಿಸುತ್ತಿದ್ದರು. ಈ ಗೌರವವೇ ನಂತರ ಯುದ್ಧದಲ್ಲಿ ದೊಡ್ಡ ಪಾತ್ರವನ್ನ ವಹಿಸಿತ್ತು. ಸತ್ಯಕಿಯನ್ನು ಯಾದವ ಸಿಂಹ ಎಂದು ಕರೆಯಲಾಗುತ್ತದೆ. ಅವರು ಮಹಾಭಾರತದಲ್ಲಿ ಪಾಂಡವರ ಪರವಾಗಿ ಹೋರಾಡಿದರು. ಶ್ರೀಕೃಷ್ಣನ ಸಂದೇಶಗಳನ್ನು ರಾಜಮನೆಗಳಿಗೆ ತಲುಪಿಸಿದರು. ಯುದ್ಧದಲ್ಲಿ ಅರ್ಜುನನನ್ನು ಅನೇಕ ಬಾರಿ ರಕ್ಷಿಸಿದ್ದರು. ಯುದ್ಧ ಭೂಮಿಯಲ್ಲಿ ನೂರಕ್ಕಿಂತ ಯೋಧರನ್ನು ಸೋಲಿಸಿದ್ದರು. ಯಾವಾಗಲೂ ನಿಷ್ಠೆ, ಧರ್ಮ, ಸತ್ಯ ಇವೆಲ್ಲಕ್ಕಾಗಿ ಜೀವವನ್ನೇ ಕೊಟ್ಟವರು. ಸತ್ಯಕಿಯ ಸ್ವಭಾವವೆಂದರೆ ಧೈರ್ಯ, ನಿಜವಾದ ಸ್ನೇಹ, ಮಾತಿಗೆ ನಿಲ್ಲುವವರು, ಯುದ್ಧದಲ್ಲಿ ದೊಡ್ಡ ತಾಳ್ಮೆ, ಶತ್ರು ಹತ್ತಿರ ಬರುವಾಗ ಸಿಂಹದಂತೆ ದಾಳಿ. ಸತ್ಯಕಿ ಯಾವಾಗಲೂ ಹೇಳುತ್ತಿದ್ದ ಮಾತು, ಧರ್ಮ ಮಾರ್ಗದಲ್ಲಿ ನಡೆಯುವವನು ಎಂದಿಗೂ ಸೋಲುವುದಿಲ್ಲವೆಂದು. ಮಹಾಭಾರತ ಯುದ್ಧದ ಮೊದಲು ಏಕೆ ಸತ್ಯಕಿ ಪಾಂಡವರ ಜೊತೆ ನಿಂತರು ಎಂಬ ಪ್ರಶ್ನೆಗೆ ಉತ್ತರ, ಅದಕ್ಕೆ ಸ್ಪಷ್ಟವಾದ ಕಾರಣ, ಅವರು ಧರ್ಮದ ಪರ ಇದ್ದವರು. ಸತ್ಯಕಿ ಯಾದವ ವಂಶದವರೆಂದರೂ ಕೌರವರು ಹಲವು ಬಾರಿ ಕೃಷ್ಣ ಮತ್ತು ಯಾದವರನ್ನು ಅವಹೇಳನ ಮಾಡಿದ್ದರು. ಸತ್ಯಕಿ ಇದನ್ನು ಸಹಿಸಲಿಲ್ಲ. ಯುದ್ಧಕ್ಕೆ ಮುನ್ನ ಶ್ರೀಕೃಷ್ಣ, ಬಲರಾಮ ಮತ್ತು ಯಾದವರಲ್ಲಿ ಒಂದು ದೊಡ್ಡ ಚರ್ಚೆ ನಡೆಯಿತು. ಯಾದವರು ಯಾರಿಗೆ ಸಹಾಯ ಮಾಡಬೇಕು ಎಂಬ ಚರ್ಚೆ ನಡೆದಾಗ ಶ್ರೀಕೃಷ್ಣನ ಸೇನೆ ಕೌರವರಿಗೆ, ಶ್ರೀಕೃಷ್ಣ ಸ್ವತಃ ಅರ್ಜುನ ಮತ್ತು ಪಾಂಡವರಿಗೆ. ಈ ಸಮಯದಲ್ಲಿ ಸತ್ಯಕಿ ಪಾಂಡವರ ಜೊತೆ ನಿಂತದ್ದೇ ಆ ಸಮಯದ ಮಹಾ ಸಾಹಸ. ಅವರು ಹೇಳಿದ್ದು, ಅರ್ಜುನ ನನ್ನ ಗುರು, ಧರ್ಮದ ಪಕ್ಕ ನಿಲ್ಲುವುದು ನನ್ನ ಕರ್ತವ್ಯ. ಸತ್ಯಕಿ ಪಾಂಡವರ ಪರ ನಿಂತ ಸುದ್ದಿ ಕೇಳಿದಾಗ ಕೌರವರು ಅಗ್ನಿಯಂತೆ ರೋಷಗೊಂಡರು. ಭೂರಿಶ್ರವಸ ಅವರು ಹೇಳಿದ ಮಾತು ಇಂದಿಗೂ ದಾಖಲಾಗಿದೆ. ಯಾದವರೇ ಆಗಲಿ, ಅವರು ನನ್ನ ಕೈಗೆ ಸಿಕ್ಕರೆ ಒಬ್ಬರನ್ನು ಬಿಡುವುದಿಲ್ಲ. ಸತ್ಯಕಿ ಸ್ಮಿತದಿಂದ ಹೇಳಿದ, ಯುದ್ಧದಲ್ಲಿ ಯಾರು ಬಲಶಾಲಿ ಎಂಬುದು ಭೂಮಿಯೇ ಸತ್ಯ ಹೇಳುತ್ತದೆ ಎಂದು. ಕುರುಕ್ಷೇತ್ರದ ಮೊದಲ ಹತ್ತು ದಿನ ಸತ್ಯಕಿ ಅಪ್ರತಿಮ ಯೋಧನಂತೆ ಕಂಗೊಳಿಸಿದರು. ಕುರುಕ್ಷೇತ್ರ ಯುದ್ಧದ ಮೊದಲ ದಿನ ಅವರು ಕೇವಲ ರಕ್ಷಣೆಯನ್ನು ಮಾಡಲಿಲ್ಲ, ಮುಂದಿನ ಸಾಲಿನಲ್ಲಿ ನಿಂತು ಅರ್ಜುನನಂತೆ ಬಿಲ್ಲು ಚಲಾಯಿಸಿದರು. ಯುದ್ಧದ ಮೂರನೆಯ ದಿನ ಸತ್ಯಕಿ ಅಕಾಲಿಕವಾಗಿ ಕೌರವರ ಒಂದು ಶಕ್ತಿಶಾಲಿ ದಳವನ್ನು ಭೇದಿಸಿ ತಮ್ಮ ಸಾಮರ್ಥ್ಯವನ್ನು ತೋರಿದರು. ಯುದ್ಧದ ಐದನೆಯ ದಿನ ದ್ರೋಣರು ಯುದ್ಧ ಮೈದಾನದ ಒಳಗೆ ಇದ್ದರು. ಆದರೆ ಸತ್ಯಕಿ ಮುಂದೆ ಬಂದು ಅವರಿಗೆ ಎದುರಾಗಿ ನಿಂತದ್ದು ಯುದ್ಧ ಭೂಮಿಯಲ್ಲಿ ಒಂದು ದೊಡ್ಡ ಆಶ್ಚರ್ಯ. ಯುದ್ಧದ ಏಳನೆಯ ದಿನ ಸತ್ಯಕಿ ತನ್ನ ರಥ ಚಾಲಕನಿಗೆ ಹೇಳುತ್ತಾರೆ, ನಾವು ಹಿಂಜರಿಯಬಾರದು, ಧರ್ಮಕ್ಕೆ ಹಿಂದೆ ಹೆಜ್ಜೆ ಇಲ್ಲ. ಯುದ್ಧದ ಹತ್ತನೆಯ ದಿನ ಭೀಷ್ಮನ ಪತನದ ದಿನ. ಸತ್ಯಕಿ ಮತ್ತು ಅರ್ಜುನ ಒಟ್ಟಿಗೆ ಹೋರಾಡಿ ಕೌರವರ ಸೇನೆಯನ್ನು ನಡುಗಿಸಿದ್ದರು. ದ್ರೋಣ ಮತ್ತು ಸತ್ಯಕಿಯ ಮುಖಾಮುಖಿ. ಮಹಾಭಾರತದ ಮಧ್ಯಭಾಗದಲ್ಲಿ ಸತ್ಯಕಿಗೆ ಒಂದು ದೊಡ್ಡ ಸವಾಲು ಎದುರಾಯಿತು. ಅದು ದ್ರೋಣಾಚಾರ್ಯರ ವಿರುದ್ಧದ ಯುದ್ಧ. ದ್ರೋಣಾಚಾರ್ಯರು ಕೇವಲ ಗುರುವಲ್ಲ, ಅವರು ಅಪ್ರತಿಮ ಯೋಧ. ಆದರೆ ಸತ್ಯಕಿ ಹಿಂದಕ್ಕೆ ಸರಿಯುವ ಪ್ರಶ್ನೆಯೇ ಇರಲಿಲ್ಲ.
ದ್ರೋಣ ಹೇಳಿದರು, ಸತ್ಯಕಿ, ನೀನು ಅರ್ಜುನನ ಶಿಷ್ಯ, ನನ್ನ ಕೈಗೆ ಬಿದ್ದರೆ ಬದುಕಲು ಸಾಧ್ಯವಿಲ್ಲ. ಸತ್ಯಕಿ ಧೈರ್ಯದಿಂದ ಉತ್ತರಿಸಿದರು, ಧರ್ಮಕ್ಕಾಗಿ ಹೋರಾಡುವವರಿಗೆ ಬದುಕು ಸಾವು ಸರಿಸಮಾನವೆಂದು. ಯುದ್ಧ ಆರಂಭವಾಯಿತು. ದ್ರೋಣರಿಂದ ಬಿರುಸು ಬಾಣಗಳು ಬರತೊಡಗಿದವು. ಸತ್ಯಕಿಯಿಂದ ರಕ್ಷಣೆ, ಸಿಂಹದಂತೆ ದಾಳಿ, ಮಿಂಚಿನ ವೇಗದಂತೆ ರಥಚಲನೆ. ಸುಮಾರು ನಲವತ್ತು ನಿಮಿಷ ತೀವ್ರ ಯುದ್ಧ. ಆದರೆ ದ್ರೋಣರ ಅಸ್ತ್ರವೇ ದೊಡ್ಡದು. ಸತ್ಯಕಿ ಅವರಿಗೆ ಎದುರಾಗುವುದು ದೊಡ್ಡ ಸಾಹಸವೇ ಆಗಿತ್ತು. ರಥಚಾಲಕ ಹೇಳಿದ, ಸ್ವಾಮಿ, ದ್ರೋಣರು ಅಪ್ರತಿಮರು. ಸತ್ಯಕಿಯ ಉತ್ತರ, ಯುದ್ಧದಲ್ಲಿ ಹಿಂದಿರುಗುವುದು ಪಾಪ, ನಡಿ ಮುಂದೆ ಎಂದು. ಯುದ್ಧ ಭೂಮಿಯಲ್ಲಿ ಅರ್ಜುನನ ಹುಡುಕಾಟ. ಕುರುಕ್ಷೇತ್ರದ ಒಂದು ದಿನ ಅರ್ಜುನರು ತಕ್ಷಣ ಕಣ್ಮರೆಯಾಗುತ್ತಾರೆ. ಅವರನ್ನು ಹುಡುಕಲು ಪಾಂಡವರು ಸತ್ಯಕಿಯನ್ನ ಕಳಿಸುತ್ತಾರೆ. ಸತ್ಯಕಿ, ನೀನೇ ಅರ್ಜುನನನ್ನ ಹುಡುಕಿ ತರಬೇಕು ಎಂದು ಯುಧಿಷ್ಠಿರರಾಜರು ಹೇಳಿದರು. ಇದು ಅತ್ಯಂತ ಕಷ್ಟದ ಕೆಲಸ. ಅರ್ಜುನ ದ್ರೋಣ ಸುತ್ತು ಹಾಕಿದ್ದ ವ್ಯೂಹದೊಳಗೆ ಬಂದಿಯಾಗಿದ್ದಾನೆ. ಆದರೆ ಸತ್ಯಕಿ ಹೇಳಿದ, ನಾನು ಅರ್ಜುನನ ಶಿಷ್ಯ, ಅವರನ್ನು ನಾನು ಮತ್ತೆ ಕರೆತರುವೆ ಎಂದು ನೇರವಾಗಿ ವ್ಯೂಹದೊಳಗೆ ಪ್ರವೇಶಿಸಿದರು. ಇಲ್ಲಿ ಯುದ್ಧದ ಅತ್ಯಂತ ತೀವ್ರ ಅಧ್ಯಾಯ ಆರಂಭವಾಗುತ್ತದೆ. ಭೂರಿಶ್ರವಸ ಸತ್ಯಕಿಯ ಕುಟುಂಬದ ವೈರಿ, ದ್ವೇಷಗಳು ಪೀಳಿಗೆಯಿಂದ ಬಂದದ್ದು. ಭೂರಿಶ್ರವಸ ಕೋಪದಿಂದಲೇ ಸತ್ಯಕಿಯ ಕಡೆ ದೌಡಾಯಿಸಿದರು. ಇಂದು ನಿನ್ನ ಜೀವವನ್ನು ತೆಗೆದುಕೊಳ್ಳುವ ದಿನ ಎಂದು ಗರ್ಜನೆ ಮಾಡಿದನು. ಸತ್ಯಕಿ ಸಮಾಧಾನವಾಗಿ ಉತ್ತರಿಸಿದರು, ಧರ್ಮ ಮಾರ್ಗದಲ್ಲಿ ನಿಲ್ಲುವವನನ್ನು ಯಾರೂ ಸೋಲಿಸಲಾರರು ಎಂದು. ಮಹಾಯುದ್ಧ. ಈ ಯುದ್ಧ ಮಹಾಭಾರತದ ಅತ್ಯಂತ ದೀರ್ಘ, ಭಯಾನಕ, ಕ್ರೂರ ಮತ್ತು ಅಚ್ಚರಿಯ ಕ್ಷಣ. ಮೊದಲ ಘಟ್ಟ. ಇಬ್ಬರೂ ರಥದಿಂದ ವೇಗವಾಗಿ ಬರುತ್ತಿದ್ದಾರೆ. ಬಾಣಗಳ ಮಳೆ, ಬಿಲ್ಲುಗಳು ತೂರಿಕೊಂಡು ಹೋಗುತ್ತವೆ, ರಥದ ಕುದುರೆಗಳು ಬಿದ್ದು ಹೋಗುತ್ತಿವೆ. ಸತ್ಯಕಿ ಕೋಪ, ಧರ್ಮ, ನಿಷ್ಠೆ. ಭೂರಿಶ್ರವಸ ದ್ವೇಷ, ಕೋಪ, ಅಹಂಕಾರ. ಎರಡನೆಯ ಘಟ್ಟ. ಭೂರಿಶ್ರವಸ ಸತ್ಯಕಿಯನ್ನು ಹಿಡಿದು ನೆಲಕ್ಕೆ ಎಸೆದರು. ಸತ್ಯಕಿ ನೆಲದ ಮೇಲೆ ಅಜಾಗರೂಕರಾಗಿ ಬಿದ್ದಿದ್ದಾರೆ. ಭೂರಿಶ್ರವಸ ಕತ್ತಿಯನ್ನು ಎತ್ತಿ ಸತ್ಯಕಿಯನ್ನು ಕೊಲ್ಲಲು ಪ್ರಯತ್ನ ಮಾಡಿದಾಗ ಈ ಕ್ಷಣದಲ್ಲಿ ಅರ್ಜುನ ದೂರದಿಂದ ಭೂರಿಶ್ರವಸನ ಮೇಲೆ ಬಾಣವನ್ನ ಹಾರಿಸಿ ಅವನ ಕೈಗೆ ಬಡಿಯಿತು. ಭೂರಿಶ್ರವಸ ಹಠಾತ್ತನೆ ನಿಂತರು. ಸತ್ಯಕಿ ನಿಧಾನವಾಗಿ ಎದ್ದರು.
ಭೂರಿಶ್ರವಸ ಆಗ ಹೇಳಿದರು, ಅರ್ಜುನ, ನೀನು ಯುದ್ಧ ಧರ್ಮ ಮೀರಿದ್ದೀ. ಆದರೆ ಅರ್ಜುನ ಉತ್ತರಿಸಿದ, ನೀನು ಬೇಗ ಬಲವಂತನಾಗಿ ನನ್ನ ಶಿಷ್ಯನನ್ನು ಕೊಲ್ಲುತ್ತಿದ್ದೆ, ಅದು ಯುದ್ಧ ಧರ್ಮವೋ? ಸತ್ಯಕಿ ನಿಧಾನವಾಗಿ ಹೇಳಿದರು, ನೀನು ನನ್ನನ್ನು ಕೊಲ್ಲಲು ಯತ್ನಿಸಿದೆ, ಆದ್ದರಿಂದ ನಿನ್ನನ್ನು ಕ್ಷಮಿಸಲಾರೆ ಎಂದು ಸತ್ಯಕಿ ಭೂರಿಶ್ರವಸನನ್ನು ತಕ್ಷಣ ಕೊಂದು ಹಾಕಿದರು. ಮಹಾಭಾರತದ ಕೊನೆಯ ದಿನಗಳಲ್ಲಿ ಸತ್ಯಕಿ ದಣಿವಿಲ್ಲದೆ ಯೋಧನಂತೆ ಹೋರಾಡಿದರು. ದ್ರೋಣರ ಪತನ, ಕರ್ಣನ ಮರಣ, ದುಶ್ಯಾಸನನ ಮರಣ, ಪ್ರತಿಯೊಂದು ಘಟನೆ ಯುದ್ಧ ಭೂಮಿಯಲ್ಲಿ ರಕ್ತ ಮತ್ತು ಧೂಳು ಮತ್ತು ಆಕ್ರಂದನಗಳಿಂದ ತುಂಬಿತ್ತು. ಈ ಸಂದರ್ಭದಲ್ಲಿ ಸತ್ಯಕಿ ಪಾಂಡವರ ಬಲಗೈ ಆಗಿದ್ದರು. ಯಾವ ಸಂದರ್ಭದಲ್ಲೂ ಅವರು ಹಿಂದೆ ಸರಿಯಲಿಲ್ಲ. ಕುರುಕ್ಷೇತ್ರದ ಹದಿನೆಂಟನೆಯ ದಿನ ದುರ್ಯೋಧನ ಬಿದ್ದ ದಿನ ಸತ್ಯಕಿ ಪಾಂಡವರ ಜಯವನ್ನು ದೃಢಪಡಿಸಿದರು. ಯುದ್ಧದ ನಂತರ ಪಾಂಡವರು ಹಸ್ತಿನಾಪುರಕ್ಕೆ ಹೋದರು. ಆದರೆ ಸತ್ಯಕಿ ದ್ವಾರಕೆಗೆ ಹಿಂದಿರುಗಿದರು. ಅವರು ತಮ್ಮ ಯಾದವರನ್ನು ಕಂಡಾಗ ಯುದ್ಧ ಕಥೆಗಳನ್ನು ವಿವರಿಸಿದರು. ಯಾದವರು ಹೆಮ್ಮೆಪಟ್ಟರು. ಆದರೆ ಈ ಸಂತೋಷ ಹೆಚ್ಚು ಕಾಲ ಉಳಿಯಲಿಲ್ಲ. ಧರ್ಮಯುದ್ಧ ಮುಗಿದ ನಂತರ ಯಾದವ ಕುಲದೊಳಗೆ ಮತ್ತೊಂದು ಸಮಸ್ಯೆ ಹುಟ್ಟಿತು. ಮಹಾಭಾರತ ಸಮಯದಲ್ಲಿ ಋಷಿಗಳೊಬ್ಬರು ಯಾದವ ಕುಲಕ್ಕೆ ಒಂದು ಶಾಪ ಕೊಟ್ಟಿದ್ದರು. ತಮ್ಮ ಅಹಂಕಾರ, ತಮ್ಮ ಶಕ್ತಿಯ ದರ್ಪ, ಸಾಮ್ರಾಜ್ಯದ ಗರ್ವ ಇವೆಲ್ಲವೂ ಯಾದವರ ಪತನಕ್ಕೆ ಕಾರಣವಾಗಲಿ ಎಂದು. ಶಾಪದಲ್ಲಿ ಹೇಳಿದ್ದು, ಯಾದವ ಕುಲ ಪರಸ್ಪರವೇ ಒಬ್ಬರನ್ನೊಬ್ಬರು ಹತ್ಯೆ ಮಾಡಿ ನಾಶವಾಗುವರು ಎಂದು. ಈ ಶಾಪ ನಿಧಾನವಾಗಿ ನಿಜವಾಗತೊಡಗಿತು. ಒಂದು ದಿನ ದ್ವಾರಕದ ಸಮುದ್ರ ತೀರದಲ್ಲಿ ಯಾದವರ ದೊಡ್ಡ ಸಮಾರಂಭ ನಡೆಯುತ್ತಿತ್ತು. ಗರ್ವ, ಹಳೆಯ ದ್ವೇಷ, ಹಳೆಯ ಯುದ್ಧದ ಮಾತುಗಳು ಎಲ್ಲವೂ ಸೇರಿ ದ್ವಾರಕದ ಶಾಂತಿ ತತ್ತರಿಸಿತ್ತು. ಸತ್ಯಕಿ ಮತ್ತು ಕೃತವರ್ಮ ಜಗಳವನ್ನು ಆರಂಭಿಸಿದರು. ಸತ್ಯಕಿ ಹೇಳಿದರು, ನೀನು ಯುದ್ಧದಲ್ಲಿ ಪಾಂಡವರ ವಿರುದ್ಧ ಅಧರ್ಮದ ಕೆಲಸ ಮಾಡಿದ್ದೀಯ. ಕೃತವರ್ಮ ಉತ್ತರಿಸಿದ, ನೀನು ಭೂರಿಶ್ರವಸನನ್ನು ಅವನು ಕಾರಣವಿಲ್ಲದ ಸ್ಥಿತಿಯಲ್ಲಿ ಹೊಡೆದು ಅಧರ್ಮ ಮಾಡಿದ್ದೀಯಾ ಎಂದು. ಈ ಮಾತುಗಳು ಎರಡೂ ಕಡೆ ಕೋಪಕ್ಕೆ ಕಾರಣವಾದವು. ಸತ್ಯಕಿ ಅತಿಯಾದ ಸಿಟ್ಟಿನಿಂದ ಯುದ್ಧದ ಹಳೆಯ ನೆನಪುಗಳನ್ನು ನೆನಪು ಮಾಡಿಕೊಂಡು ಅತಿಯಾದ ಕ್ರೋಧದಲ್ಲಿ ಸತ್ಯಕಿ ಕೃತವರ್ಮನನ್ನು ಕೊಂದು ಹಾಕಿದರು. ಕೃತವರ್ಮನ ಸಾವನ್ನು ಕಂಡ ಯಾದವರ ಕೋಪ ನೆತ್ತಿಗೇರಿತ್ತು. ಅವರು ಸತ್ಯಕಿಯನ್ನ ಸುತ್ತುವರೆದರು. ಸತ್ಯಕಿ ಸಿಂಹದಂತೆ ಹೋರಾಡಿದನು. ಆದರೆ ಶಾಪವು ನಿಂತಿದ್ದರಿಂದ ಯಾದವರು ಪರಸ್ಪರ ಒಬ್ಬರನ್ನೊಬ್ಬರು ಕೊಲ್ಲತೊಡಗಿದರು. ಸತ್ಯಕಿ ಅಂತಿಮವಾಗಿ ತಮ್ಮ ಜನರ ಕೈಯಲ್ಲಿ ಬಲಿಯಾದರು. ಒಬ್ಬ ಮಹಾನ್ ಯೋಧ, ಧರ್ಮಕ್ಕಾಗಿ ಬದುಕಿದವ, ಧೈರ್ಯಕ್ಕಾಗಿ ಜನಿಸಿದವ, ತನ್ನ ಕುಲದ ಶಾಪದಲ್ಲಿ ಅಂತ್ಯ ಕಂಡರು. ಶ್ರೀಕೃಷ್ಣನ ಮೌನ. ಸತ್ಯಕಿಯ ಮೃತದೇಹವನ್ನು ಕಂಡಾಗ ಶ್ರೀಕೃಷ್ಣ ಒಂದು ಮಾತು ಸಹ ಆಡಲಿಲ್ಲ. ಅವರ ಕಣ್ಣುಗಳಲ್ಲಿ ದುಃಖದ ಸಾಗರ. ಯುದ್ಧದಲ್ಲಿ ಅವರು ನನ್ನ ಶಸ್ತ್ರ, ಜೀವನದಲ್ಲಿ ಅವರು ನನ್ನ ನಿಷ್ಠೆ, ಇಂದೀಗ ಅವರು ಇಲ್ಲ ಎಂದು ಕೃಷ್ಣ ಮೌನವಾಗಿ ಹೇಳಿದರು. ದ್ವಾರಕ ಮುಳುಗಿದ ನಂತರ, ಯಾದವ ಕುಲ ಮಾಯವಾದ ನಂತರ ಸತ್ಯಕಿಯ ಹೆಸರು ಇತಿಹಾಸಗಳ ಪುಟಗಳಲ್ಲಿ ಇಂದಿಗೂ ಉಳಿದಿದೆ. ಅದಕ್ಕೆ ಕಾರಣ ಅವರ ಧೈರ್ಯ, ಅವರ ನಿಷ್ಠೆ, ಅವರ ಯುದ್ಧ, ಅವರ ಶೌರ್ಯ. ಇವೆಲ್ಲ ಇಂದಿಗೂ ಸತ್ಯಕಿಯನ್ನು ಮರೆಯಲಾಗದ ಯೋಧನನ್ನಾಗಿ ಮಾಡಿದ್ದಾರೆ. ಇಂದಿನ ಯುಗಕ್ಕೆ ಸತ್ಯಕಿ ಹೇಳುವ ಸಂದೇಶ: ಧೈರ್ಯವಿರಲಿ, ಧರ್ಮದ ಕಡೆ ನಿಲ್ಲಿ. ಸತ್ಯದ ಕಡೆ ನಿಂತವನು ಯಾವ ಕಾಲದಲ್ಲೂ ಸೋಲುವುದಿಲ್ಲ. ಯುಗ ಯುಗಾಂತರಗಳ ನಂತರವೂ ಸತ್ಯಕಿ ಎಂಬ ಹೆಸರು ಯುದ್ಧದ ಗರ್ಜನೆಯಲ್ಲ, ನಿಷ್ಠೆಯ ಶಾಂತಿಯಲ್ಲಿ ಎಂದಿಗೂ ಉಳಿಯುತ್ತದೆ. ಇಂದಿಗೂ ಕೂಡ ಬಾಲಿ ಮತ್ತು ಇಂಡೋನೇಷ್ಯಾ ದ್ವೀಪಗಳಲ್ಲಿ ಸತ್ಯಕಿಯ ನಾಟಕಗಳು ಪ್ರದರ್ಶನಗೊಳ್ಳುತ್ತವೆ. ಸತ್ಯಕಿಯ ಹೆಸರು ಹೆಚ್ಚು ಅಲ್ಲಿ ಪ್ರಚಲಿತದಲ್ಲಿದೆ.